ಹಾಯ್ ವೀಕ್ಷಕರೇ, ರೆಪ್ರೆಸೆಂಟಿಂಗ್ ಕನ್ನಡ ಹಿಪ್ ಹಾಪ್ ಬಿಜ್ಜಳ ನಟರಾಜ್ ಅವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಯಾರು ಇವರು ಅಂತೀರಾ? ಒಂಥರ ಇವಾಗ ಕನ್ನಡ ಹಿಪ್ ಹಾಪ್ನ ಆಟೋ ಅಂದ್ಕೊಂಡ್ರೆ ಇವರು ಸದ್ಯಕ್ಕೆ ಅದ್ರ ಡ್ರೈವರ್ ಅಂತಲೇ ಹೇಳ್ಬೋದು.
MC Bijju, huh?
ಬನ್ನಿ ಮಾತಾಡ್ಸೋಣ. ಬಿಜ್ಜು ಅವರೇ ನಮಸ್ತೆ, ಹೆಂಗಿದ್ದೀರಾ?
What's up, bro? What's up? I'm good, bro. ನೀವ್ ಹೇಗಿದ್ದೀರಿ?
ಫುಲ್ ಆಟೋದಲ್ಲಿ ಸಾರಥಿಯಾಗಿದ್ದೀರಾ ಕನ್ನಡ ಹಿಪ್ ಹಾಪ್ಗೆ.
Hopefully, bro, like, of course, D gang. ಕೇಕಿನ ಹಾಕೋದೆ ಸಿಂಗಲ್ ಸ್ಕ್ರೀನ್ ಬಾಲ್ಕನಿಲಿ ಕಾಣಿಸ್ದಾಗ ನಮ್ಮ ಬಾಸ್.
ಇತ್ತೀಚೆಗೆ ಕನ್ನಡ ಸಿನಿಮಾದಲ್ಲಿ ರ್ಯಾಪರ್ಸ್ ಅಂತ ಕಾಣಿಸ್ತಿರೋದು ನೀವೇ ಜಾಸ್ತಿ.
Okay, yes bro.
Kannada ಸಿನಿಮಾಗೆ ಹೋಗೋಕ್ಕೂ ಮುಂಚೆ ಇಂಡಿ ಸಾಂಗ್ಸ್ ಮಾಡಿಕೊಂಡು ನಿಮ್ಮದೇ ಯೂಟ್ಯೂಬ್ ಚಾನಲಲ್ಲಿ ಹಾಕುವಾಗ ಜಾಸ್ತಿ ಲಿಸ್ನರ್ಸ್ ಇತ್ತು ಅಂತ ಅನಿಸ್ತಿತ್ತಾ, ಅಥವಾ ಇವಾಗ ಮೂವೀಸಿಗೆ ಹೋದ್ಮೇಲೆ ಸ್ವಲ್ಪ ಆಡಿಯನ್ಸ್ ಬ್ರಾಡರ್ ಆಗಿದ್ದಾರೆ ಅಂತ ಅನ್ಸತ್ತಾ?
ಖಂಡಿತವಾಗ್ಲು ಬ್ರೋ, ಆಸ್ they ಸೇ, ಶಂಖದಿಂದ ಬಂದ್ರೇನೆ ತೀರ್ಥ ಅಂತ ಇಲ್ಲಿ. ಸೊ ಮೂವಿಯಿಂದ ಮುಂಚೆ ಇಂಡಿ ಮಾಡಬೇಕಾದ್ರೂ ನಾನೊಬ್ಬ ರ್ಯಾಪರು ಅಥವಾ ಮ್ಯೂಸಿಷಿಯನ್ ಅಂತ ಹೇಳಿದ್ರೆ ಯಾವ ಮೂವಿಗೆ ಮಾಡಿದ್ಯಾ ಅಂತ ಕೇಳೋರು, ರೈಟ್?
ಹಾಂ, ಕರೆಕ್ಟ್.
ಸೊ ಜನರದ ಮೆಂಟಾಲಿಟಿ ಹಾಗೆ ಇದೆ ಇಲ್ಲಿ ಜಾಸ್ತಿ. ಸೊ ಹಾಗಾಗಿ ತುಂಬ ತುಂಬ ಬದಲಾವಣೆ, at least say 50 to 60% increase ಆಗಿದೆ ಎಲ್ಲ ಕಡೆ, ಸ್ಟ್ರೀಮ್ಸಿಂದ, ವ್ಯೂಸಿಂದ ಆ್ಯಂಡ್ ಆಲ್ಸೋ ಆಪರ್ಚುನಿಟೀಸ್ ಎಲ್ಲನೂ ಇನ್ಕ್ರೀಸ್ ಆಗಿದೆ ಅಂತ ಹೇಳ್ಬೋದು.
ನೀವು ಮತ್ತು ಚರಣ್ ರಾಜ್ ಅವ್ರದ್ದು ಪಾರ್ಟ್ನರ್ಶಿಪ್ ತುಂಬ ಇದೆ.
Oh yeah, yes bro.
ಹೆಂಗೆ, ಏನು ಅವ್ರದ್ದು ಏನಾದರೂ ಸೀಕ್ರೆಟ್ ಇದೆಯಾ ನಿಮ್ಮ ಹತ್ರ? ಅವ್ರಿಗೇನಕ್ಕೆ ನೀವು ಅಂದ್ರೆ ಇಷ್ಟಿಷ್ಟ?
I think it was mainly ಅದು ಸಪ್ತಸಾಗರದಿಂದ ಶುರು ಆಗಿದೆ ಆಫ್ಕೋರ್ಸ್.
ಹ್ಞೂ,
ಅವಾಗ ನಾರಾಯಣ್ ಶರ್ಮಾ ಅಂತ ಇದ್ದಾರೆ, ನಮ್ಮ ಚರಣ್ ಸರ್ ಅವ್ರ ಜೊತೆ ವರ್ಕ್ ಮಾಡ್ತಾರೆ. Basically is amazing violinist and singer as well and musician, composer.
okay,
So ಅವರು ಸಜೆಸ್ಟ್ ಮಾಡಿದ್ದು, and Charan sir also told he had heard some of my tracks before, and ಅವ್ರಿಗೆ ಒಂದು ಸ್ವಲ್ಪ ಕವಿತ್ವ ಇರುವಂಥ ಒಂದು ರ್ಯಾಪರ್ ಬೇಕಿತ್ತು, ಅಂದರೆ who is lyrically ಸ್ವಲ್ಪ strong, something like that.
ಗೊತ್ತಾಯ್ತು. ಹ್ಞೂ ಹ್ಞೂ
So ಅವಾಗ ಅವ್ರು ಮೆಸೇಜ್ ಮಾಡಿದರು ಚರಣ್ ಸರ್, ಸುಮ್ಮನೆ ರ್ಯಾಂಡಮ್ ಆಗಿ. ನಾನು ಫಾಲೋ ಮಾಡ್ತಿದ್ದಿಲ್ಲ ಚರಣ್ ಸರ್, because Instagram use ಮಾಡ್ತಿದ್ದಿಲ್ಲ ಅಷ್ಟೊಂದು. ಆ್ಯಂಡ್ ರ್ಯಾಂಡಮ್ ಆಗಿ ಮಾಡಿದಾಗ when Narayan Sharma told ಒಂದಿನ ಕಾಲ್ ಮಾಡಿ, ಈ ಥರ ಇದೆ ಮ್ಯಾಟ್ರ್, ಹಂಗೆ ಹಿಂಗೆ ಅಂತ. Then ಅವಾಗ ಚೆಕ್ ಮಾಡಿದೆ, ಎಕ್ಸ್ಟ್ರಾಸ್ ಅಲ್ಲಿ ಇರುತ್ತಲ್ಲ, ಅವಾಗ ನೋಡಿದಾಗ ಚರಣ್ ಸರ್, "ಓ ಮೈ ಗಾಡ್" ಅಂತ ಹೇಳಿ ಅಕ್ಸೆಪ್ಟ್ ಮಾಡಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ,
ಆ್ಯಂಡ್ then he told ಈ ಥರ ಸೀನ್ ಇದೆ. So mainly I think it's because of conscious music I even ಈ ಥರ ಒಂದು ಮೂವಿ ಫೀಲ್ಡಿಗೆ ಎಂಟ್ರಿ ಆಗೋ ಚಾನ್ಸ್ ಸಿಕ್ಕಿತ್ತು ಅಂತ. And also way back, to be honest, 2017ನಲ್ಲಿ ಪಡ್ಡೆ ಹುಲಿ ಅಂತ ಮೂವಿ ಬಂದಿತ್ತು.
ಕರೆಕ್ಟ್. ಹಾಂ,
ನಮ್ಮ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕಲ್ಲಿ. ಅವರು same, he also had heard some of my English raps way back 2012-13ನಲ್ಲಿ ಇಂಗ್ಲೀಷಲ್ಲಿ ರ್ಯಾಪ್ ಮಾಡ್ತಾ ಇದ್ದೆ.
ಹ್ಞೂ
ಸೊ ಅದನ್ನು ಕೇಳಿ, ಪ್ಲಸ್ ಕನ್ನಡಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೆ ಅವಾಗ ಅವಾಗ, ಅದನ್ನೆಲ್ಲ ಕೇಳಿ he got inspired and he was the first guy to give me chance to do in a movie. ನಾಲ್ಕು ಟ್ರ್ಯಾಕ್ ಮಾಡಿದ್ದೀನಿ ಆ ಮೂವಿಗೆ. ಬಟ್ ದುರದೃಷ್ಟವಶಾತ್ ಅಷ್ಟು ಪುಷ್ ಆಗಲಿಲ್ಲ, ಯಾಕಂದರೆ ಅವಾಗ ಸ್ವಲ್ಪ ತುಂಬ ಕನ್ಸರ್ವೇಟಿವ್ ಇದ್ರು ಅನ್ಸುತ್ತೆ ಜನ. ಬಟ್ ಹೇಗೆ ಚರಣ್ ಸರ್ದು ಆ್ಯಂಡ್ ನಮ್ಮದು ಯಾವ ರೇಂಜಿಗೆ ಕ್ಲಿಕ್ ಆಯಿತು ಅಂತ ಅಂದರೆ, like, I think this is some ಅವಿನಾಭಾವ ಸಂಬಂಧ ಅಥವಾ ಅಪೂರ್ವ ಸಂಗಮ ಏನು ಹೇಳ್ತಾರಲ್ಲ, ಅದಿದೆ ಅನ್ಸುತ್ತೆ. ರಾಹುಲ್ ಬ್ರೋ, ನಾನು ಮತ್ತು ಚರಣ್ ಸರ್ ಸೇರ್ಕೊಂಡು ಭೀಮಾಲ್ ಮಾಡಿದ್ದು.
ಓಕೆ, ಈ ಮೂವಿ ಅದೇ ನೀವು ಸ್ಟಾರ್ಟಿಂಗ್ ಹೇಳಿದ್ರಿ, ಅದು ಪುಷ್ ಆಗಲಿಲ್ಲ ಸ್ಟಾರ್ಟಿಂಗಲ್ಲಿ, ನಾವು ಅರ್ಲಿ ಡೇಸಲ್ಲಿ ಮಾಡಿದ ಹಾಡು ಅಂತ. ಬಟ್ ಇತ್ತೀಚೆಗೆ ನಾನು ಹೆಂಗೆ ಟ್ರೆಂಡ್ ನೋಡ್ತಿದ್ದೀನಿ ಅಂದರೆ, ಈ bad boys ಇರ್ಬೋದು, ಮೂವಿ ರಿಲೀಸ್ ಆಗೋಕ್ಕೂ ಮುಂಚೆನೇ ಸಾಂಗ್ ವಾಸ್ ಸೂಪರ್ ಹಿಟ್.
ಕರೆಕ್ಟ್, ಹೌದು ಹೌದು,
ಇನ್ನು ಕೆಲವು ಬ್ರೋ ಬ್ರೋ ಹಾಡಿದೆ, ಅದು ಮೂವಿಗಿಂತ ಸಾಂಗ್ ಎಲ್ಲರಿಗೂ ಗೊತ್ತದು, ಮೂವಿ ಸಾಂಗ ಅಂತ ಕೇಳ್ತಾರೆ.
ಕರೆಕ್ಟ್ ಕರೆಕ್ಟ್,
ಹಾಗೆ ಚಂದನ್ ಶೆಟ್ಟಿ ಅವ್ರದ್ದು ತುಂಬ ಸಾಂಗ್ಸ್ ಇದೆ.
ಎಸ್ ಬ್ರೋ,
ಸೊ ಇವಾಗ ಈ ರ್ಯಾಪ್ ಸಾಂಗಿಂದ ಮೂವಿಗೆ ಸ್ವಲ್ಪ ಹೈಪ್ ಸಿಕ್ಕೋ ಥರದ್ದು ಸೀನ್ಸ್ ಸ್ಟಾರ್ಟ್ ಆಗ್ತಿದೆ ಅಂತ ಅನ್ಸತ್ತಾ?
ಖಂಡಿತವಾಗ್ಲು ಬ್ರೋ. I think ಈ ರ್ಯಾಪ್ ಏನು ಅನ್ನೋದೇನಿದೆ ಅದು ಅದೊಂದು ಸ್ಟ್ರೆಂತ್ ಕೊಡುತ್ತೆ, ಅದೊಂದು ಅಗ್ರೆಷನ್ ಕೊಡುತ್ತೆ. ಅದು ಆಲ್ಸೋ ಲೈಕ್ ನಿಮಗೆ ಅದೊಂದು ಹೇಳ್ತಾರಲ್ಲ, ಡ್ಯಾನ್ಸ್ ಬೇಡಮ್ಮ ಡ್ಯಾನ್ಸ್ ಇರಕ್ಕೆ, ಫೈಟ್ಸ್ ಬೇಡಮ್ಮ ಫೈಟ್ಸ್ ಇರಕ್ಕೆ, ಆ ಥರ ಎಲ್ಲ ಇದೆ ಇದರಲ್ಲಿ. ನಿಮಗೆ ಮೆಲೋಯಿಂದ ಹಿಡಿದು ಫೀಲಿಂಗ್ಸಿಂದ ಹಿಡಿದು ಅಗ್ರೆಷನಿಂದ ಹಿಡಿದು ಎಲ್ಲನೂ ರ್ಯಾಪಲ್ಲಿ ಸಿಕ್ಬಿಡುತ್ತೆ. ಆ್ಯಂಡ್ ವರ್ಡ್ಸ್ ತುಂಬ ಇರೋದ್ರಿಂದ ಅದೊಂದು ನೀವು ಐದಾರು ಸಲ ಕೇಳಿದ್ರಿ ಆ ಟ್ರ್ಯಾಕ್ ಅಂದರೆ ಒಂದು 6-7 ಮೀನಿಂಗ್ ಆದರೂ ಬಂದ್ಬಿಡುತ್ತೆ most of the time. So ಹಾಗಾಗಿ ಕಡಿಮೆ ಟೈಮಲ್ಲಿ ಜಾಸ್ತಿ ಜನನ ಜಾಸ್ತಿ ತಲೆಗೆ ಹುಳ ಬಿಡಿಸೋ ಅಂಥ ಒಂದು ಐಟಮ್ ಒಂದು ರ್ಯಾಪ್. ಸೊ ಹಂಗೆ ಮೂವೀಸ್ಗೆ ಅಫ್ಕೋರ್ಸ್ ತುಂಬ ಅದು ಹೆಲ್ಪ್ ಆಗ್ತಾ ಇದೆ ಆ್ಯಂಡ್ ಅದರಿಂದ ನಮಗೂ ಹೆಲ್ಪ್ ಆಗ್ತಾ ಇದೆ. Of course it's not like one way, it's two way love basically. No no I love you must love me, it's like both love each other.
ಹಾಂ, bad boys ಬಗ್ಗೆ ತುಂಬ ಹೇಳಿದ್ದೀರಾ. ಅದು ಹಂಗೆ ಇಂಪ್ರೋ ಅಲ್ಲಿ free style ಮಾಡ್ತಾ ಹಾಗೆ ಸಿಕ್ಕಿದ ಲಿರಿಕ್ಸು ಇಷ್ಟ ಆಯಿತು ಅಂತ.
Correct, free style, ಹೌದು.
ಬಟ್ 100 ರೂಪಾಯಿ ಮಿಕ್ಸ್ ಹಾಡು ಅದು ಹೆಂಗೆ ನಿಮಗೆ ಫುಲ್ ಮೆನು ಕಾರ್ಡ್ನ ಹಂಗೆ ರಿದಮಲ್ಲಿ ಒಳ್ಳೆ ಫ್ಲೋ ಅಲ್ಲಿ ಹೇಳ್ತಿರಲ್ಲ, ಯಾವ ಥರ ಅದು?
ಹಾಂ, ಸೊ ಬೇಸಿಕ್ಲಿ ಇದು ಅಟ್ಲೀಸ್ಟ್ ಸೇ ಇದು ವಿಜಯ್ ಸರ್ ಕೃಪೆನೇ, ನಮ್ಮ ಸ್ಯಾಂಡಲ್ವುಡ್ ಸಲಗ ದುನಿಯಾ ವಿಜಯ್ ಸರ್ ಅವ್ರ ಕೃಪೆನೇ ಇದು.
ಹಾಂ ಹಾಂ
ಅವರೇ ಫಸ್ಟ್ ಹೇಳಿದ್ದು, ಈ ಥರ ಇದೆ ಅಮ್ಮ ಒಂದು ಸಾಂಗು 100 ರೂಪಾಯಿ ಮಿಕ್ಸ್, ನಿನ್ ಗುಡ್ದ ಹೊಡಿತೀನಿ ಫಿಕ್ಸ್ ಅಂತ ಫಿಕ್ಸ್ ಆಗಿಬಿಟ್ಟಿದೆ ಅದಷ್ಟು.
ಹಾಂ
ಅದು ಮಿಕ್ಕಿದ್ದು ಇನ್ನೊಂದಷ್ಟೆಲ್ಲ ಇದೆ, ಅದು ಚರಣ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕರೆದ್ರು.
ಹಾಂ
ಹೋಗಿ ಕುತ್ಕೊಂಡ್ವಿ. ಅವಾಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಹಿಂಗಿರುತ್ತೆ ಹಂಗಿರುತ್ತೆ. ನಾನು ಯಾವುದೋ ಜಮಾನದಲ್ಲಿ ಒಂದು 2 ಸಲ ಹೋಗಿದ್ದೆ, ಅದು ಫುಲ್ ಏನು ತಿನ್ನೋಕ್ಕಾಗಿಲ್ಲ because ಎಷ್ಟೊಂದು ಗೊತ್ತಿರಲಿಲ್ಲ.
ಹಾಂ ಹಾಂ
ಒಂದಷ್ಟು ಲಿಸ್ಟ್ ಕೊಟ್ಟರು ಬೇಸಿಕ್ಲಿ, ಇದು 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 ನೋಡಿ ಏನು ಮಾಡ್ಬೋದಾಗತ್ತೆ ಇದರಲ್ಲಿ, ಇದನ್ನು ಟೈಲರ್ ಮಾಡಿ ನೋಡು ಅಂತ.
ಹ್ಞೂ ಹ್ಞೂ
ಸೊ ಅವಾಗ ಅದನ್ನ ಸ್ಟಿಚ್ ಮಾಡ್ಕೊಂಡು ಕೂತಾಗ ಬಂದಿದ್ದೆ ಐಟಮ್ 100 ರೂಪಾಯಿ ಮಿಕ್ಸ್.
ಓಕೆ, 100 ರೂಪಾಯಿ ಮಿಕ್ಸ್ದು ಆ ಮೆನು ಕಾರ್ಡ್ ಫ್ಲೋ ಒಂದ್ಸತಿ ಹೇಳ್ಬೋದಾ ನಮಗೆ?
ಓ ಚಾಕ್ನ ಜೇರ ಬಳ್ಳಿ ಗುಡ್ದ ಲಿವರ್ ತಿಲ್ಲಿ ಕೈಮಾ ಕಿಡ್ನಿ ಲಿವರ್ ಮಿಕ್ಸಿಂಗ್ಗೆ ನಾನು ಟಲ್ಲಿ, ಬೋಟಿ ಫ್ರೈ ನಲ್ಲಿ ಫ್ರೈ ಬೇಜ ಫ್ರೈ ಕಲೇಜ ಫ್ರೈ ಗುಂಡ್ಗೆ ಫ್ರೈ ಸುಕ್ಕ ಡ್ರೈ ಫ್ಲೈಯಿಂಗ್ ಹೈ ಆಹೋ.
ಈ ಮೂವೀಸನ್ನು ಒಂದು ಸ್ವಲ್ಪ ಕಮರ್ಷಿಯಲ್ ಕ್ಯಾಟಗರಿಗೆ ಹಾಕ್ಬೋದಲ್ವ ಆಲ್ಮೋಸ್ಟು?
100%
ನೀವು ಕಾನ್ಷಿಯಸ್ ಆಗಿ ಮಾಡೋದ್ರೆ ನಿಮ್ಮದೇ ನಿಮಗೋಸ್ಕರ ಮಾಡ್ಕೊಳ್ಳೋದಾದರೆ ನಿಮ್ಮ ಸ್ಟೋರೀಸ್ನ ಬರೀತಿರ್ತೀರ, ನಿಮ್ಮ ಸ್ಟೋರೀಸ್ ನೀವೇನು ಗೋತ್ರೂ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಬರೀತೀರ.
ಕರೆಕ್ಟ್,
ಬಟ್ ಮೂವೀಸಿಗೆ ಬರೀವಾಗ ಇವಾಗ ಸಪ್ತಸಾಗರದಲ್ಲಿ ಮನು ಏನು ಫೀಲ್ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಬರೀತೀರ.
ಹೌದು, ಕರೆಕ್ಟ್.
ಅದು ನಿಮಗೆ ಎಷ್ಟು ಈಸಿ ಅಥವಾ ಕಷ್ಟ ಆಗುತ್ತೆ ಮೂವೀಸಿಗೆ ಹಾಡು ಬರೀವಾಗ?
ಮೂವೀಸ್ಗೆ ಹಾಡು ಬರೆಯುವಾಗ ಅದು ಆ್ಯಕ್ಚುಲಿ ಈಸಿ ಆಗುತ್ತೆ, ಟು ಬಿ ಆನೆಸ್ಟ್. ಯಾಕೆ ಅಂತ ಅಂದರೆ, there is already a story. ಆ ಸ್ಟೋರಿ ಮೇಲೆ ಆಲ್ರೆಡಿ ಡೈರೆಕ್ಟರ್ಸ್ ಆ್ಯಂಡ್ ಅವ್ರ ಅಸೋಸಿಯೇಟ್ಸ್ ಡೈರೆಕ್ಟರ್ಸ್ ಎಲ್ಲರೂ ಕೆಲ್ಸ ಕೇರ್ ಕಲ್ತು ಕೆಲಸ ಮಾಡಿರ್ತಾರೆ. ಆ್ಯಂಡ್ ಸ್ಟೋರಿ ತುಂಬ ಸ್ಟ್ರೆಚ್ ಆಗಿರುತ್ತೆ ಆಲ್ರೆಡಿ. ಅಂದರೆ ಒಂದು ಲೇಯರ್ಸ್ ಬಂದುಬಿಟ್ಟಿರುತ್ತೆ ಸ್ಟೋರಿಗೆ, ಒಂದು 20 ಲೇಯರ್ಸ್. ನಾವು ನಮ್ಮದೇ ಸ್ವಂತ ಏನಾದರೂ ಬರಿತೀವಿ ಅಂತ ಹೇಳಿದಾಗ ಅದು ಒಂದೇ ಲೇಯರ್ ಇರುತ್ತೆ.
ಕರೆಕ್ಟ್.
ಅದನ್ನು ನಾವು ಒಬ್ಬರೇ ಕುತ್ಕೊಂಡು ಸ್ಟ್ರೆಚ್ ಮಾಡಬೇಕಾಗತ್ತೆ. ಅದು ತುಂಬ ಟಫ್ ಕೆಲಸ. ಸೊ ಮೂವಿಗೆ ಮಾಡೋದು ಒಂದು ರೇಂಜ್ಗೆ easy, and it also totally depends on the director and the music director, of course. And at times nowadays what's happening is producer also. If the producer is really good, like ನಮ್ಮ ಜಗದೀಶ್ ಅವ್ರು ಇರ್ಬೋದು, ಕೃಷ್ಣ ಸರ್ ಇರ್ಬೋದು, ಅಥವಾ ಕಾರ್ತಿಕ್ KRG ಅವ್ರು ಇರ್ಬೋದು, ಆ್ಯಂಡ್ ನಮ್ಮ ಸುಲಕ್ಷ್ಮಿ ಸಿಲ್ಕ್ಸ್ ಅವ್ರು ಇರ್ಬೋದು. ಸೊ ಅವರೆಲ್ಲ ಏನು ಹೇಳಿದ್ದಾರೆ, ಅವ್ರದ್ದು ಹೆಂಗೆ ಅಂದರೆ they give 100% freedom. It's like ಯಾರೂ ಕೈ ಹಾಕಲ್ಲ, ಬಂದು ತಲೆ ತಿನ್ನಲ್ಲ ಅಂತ ಅಂದರೆ ಒಳ್ಳೆ ಪ್ರಾಡಕ್ಟ್ ಬಂದೇ ಬರುತ್ತೆ.
Correct.
So because of all these guys, it's easy for me to write, ಏನಂತಾರೆ, ಒಂದು ಮೂವಿದು ಒಂದು ರ್ಯಾಪ್ ಇರ್ಬೋದು, ಅದನ್ನು ಬರೆಯೋದಕ್ಕೆ ತುಂಬ ಈಸಿ ಆಗ್ತಿದೆ ಅಂತ ಹೇಳ್ಬೋದು.
ಓಕೆ, ಇನ್ನೊಂದು ಆಡಿದ್ದೇನೆ ಆಟದಲ್ಲಿ ನಿಮ್ಮದು ಒಂದು ವರ್ಸ್ ಬರುತ್ತೆ ಆಯಿತಾ, ಕೇಳಿಸ್ಕೊ ಬರ್ರಿ ಅಂತ ಏನೋ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತೀರಾ ಒಂದು ಫಾಸ್ಟಾಗಿ.
ಹಿಂದಿನ ಒಂದು ಬಾರ್ ಹೇಳ್ತೀನಿ, ಎಲ್ಲರೂ ಈಗ ಹತ್ರ ಬರ್ರಿ, ಲಡ್ಕಿ ಬಹುತ್ ಹಾರ್ಡ್ ಕೋಲ್ಡ್ ಸೀಸನ್ ಮೇ ಕಿಲ್ ಕರ್ರಿ, ತಮ್ಮ ಸ್ವಲ್ಪ ಸೈಡ್ ಸರ್ರಿ, ಮಾಡಲೇಬೇಕು ನನ್ನ ಬಣ್ಣನೇ, ಗೂಗಲ್ ಕೂಡ ಆನ್ಸರ್ ಕೇಳುತ್ತೆ ಕೆಲವೊಮ್ಮೆ ನನ್ನನ್ನೇ, ಶಿಸ್ತಿನ ಜೊತೆ ಕಿಸ್ತು ನೆಟ್ಸಿದ್ದೀನಿ ಸಪ್ತಪದಿ, ಗೆಲ್ವಿನ್ ರಾಮ ರಸದ್ ಮದ ಏರಿದ್ರು ನಾನು ಸ್ಟಡಿ, ರೇಷ್ಮೆ ಚಪ್ಪಲಿ ರೇಷ್ಮೆ ಪಂಚಲ್ ಚಪ್ಪಲಿ ಸುತ್ಕೊಂಡು ಈಗ ಫೈಟ್ ಫೈಟ್ ಮಾತು, ಬಿರಿಯಾನಿ ಬಡ್ಸಿದ್ದಾಯ್ತು ಈಗ ಸೈ ಫೈ ಬಾತು.
ಹಾಂ ಹಾಂ ಹಾಂ.
ಬರೀ ಇನ್ಸ್ಟಾಗ್ರಾಮ್ ಗಾಗಿ ಮಾಡೋದಿಲ್ಲ ನಾನು ಫ್ಲೆಕ್ಸ್, ನನ್ನ ಫ್ಲೆಕ್ಸ್ಗೆ ಮೆಚ್ಕೊಂಡ್ ಕೊಡ್ತಾರೀಗ ಚೆಕ್. ಸೊ <laughs>
ಬ್ರೋ, ಎಲ್ಲ ನೆನಪಿರುತ್ತಾ ನಿಮಗೆ? ನೀವು ಬರ್ದಿರೋದು ಎಲ್ಲ ನೆನಪಿದೆಯಾ?
ಖಂಡಿತ bro, because we do a lot of live shows ಅಲ್ಲ.
ಅಂದರೆ ಆಟೋಮೆಟಿಕಲಿ ಒಂದು ಫಸ್ಟ್ ಎರಡು ವರ್ಡ್ ಹೇಳ್ತಿದ್ದಂಗೆ ಫ್ಲೋವಲ್ಲಿ ಬಂದ್ಬಿಡುತ್ತೆ ಅನ್ಸುತ್ತಲ್ವ?
ಖಂಡಿತ ಖಂಡಿತ ಬ್ರೋ, ಅದೊಂದು ಅದೇ ಸ್ಟಾರ್ಟಿಂಗ್ ಪ್ರಾಬ್ಲಮ್ ಇದೆ, ತಳ್ಳೋ ನೂಕೋ ಗಾಡಿ ಇದೆ ಒಂದು ಸ್ವಲ್ಪ ತಳ್ಳಿದ್ರೇ ಮುಂದಕ್ಕೆ ಹೋಗುತ್ತೆ.
ಹಾಂ ಹಾಂ.
ಸೊ ಇದ್ರ ಮೀನಿಂಗ್ ಬಂದು ಏನಂತ ಅಂದರೆ ಬ್ರೋ, ಇವಾಗ ಒಬ್ಬ ಮನುಷ್ಯ ಅವ ಒಂದು ಜೀವನನೇ ಒಂದು ಆಟ ಅಂತ ಅನ್ಕೊಳ್ಳೋಣ, ಜೀವನನೇ ಒಂದು ಬಯಲಾಟ ಅಥವಾ ಏನಾದರೂ ಒಂದು ನಾಟಕ ಅಂತ ಅಂದ್ಕೊಂಡ್ರೆ, ಒಬ್ಬ ಮನುಷ್ಯನ ಪಾತ್ರ ಏನಿದೆ, ಅವನು ಏನೇ ಇರ್ಬೋದು, ಅವನು 10ರಲ್ಲಿ 11 ಇದ್ರೂ ಅವನು ಒಬ್ಬ ಮೇನ್ ಕ್ಯಾರೆಕ್ಟರ್ ಅನ್ಕೊಂಡು ಮುಂದಕ್ಕೆ ಹೋದ್ರೇ ಜೀವನದಲ್ಲಿ ಏನಾದರೂ ಯಶಸ್ಸು ಪಡೆಯೋಕ್ಕಾಗತ್ತೆ. ಇಲ್ಲ ಅಂತ ಅಂದರೆ ಕುರಿಗಳಾಗಬೇಕಾಗತ್ತೆ. Basically that is the whole concept of the track. ಒಂದು ಇದ್ರಲ್ಲಿ ನೋಡೋದಾದ್ರೆ ಈ ಲಿರಿಕ್ಸ್ ಏನು ಹೇಳುತ್ತೆ ಅಂದರೆ, ತಮ್ಮ ಸ್ವಲ್ಪ ಸೈಡ್ ಸರಿ ಮಾಡಲೇಬೇಕು ನನ್ನ ಬಣ್ಣನೇ, ಗೂಗಲ್ ಕೂಡ ಆನ್ಸರ್ ಕೇಳುತ್ತೆ ಕೆಲವೊಮ್ಮೆ ನನ್ನನ್ನೇ. That is like the peak of and also it's the peak of self boasting, right?
Peak of knowing everything.
I'm like, ಏ ಗೂಗಲೇ ಕೇಳಿದ್ ಗುರು.
ಹಾಂ, ಕರೆಕ್ಟ್. ಹಾಂ.
ಆ್ಯಂಡ್ ಶಿಸ್ತಿನ ಜೊತೆ ಕಿಸ್ತು ನೆಟ್ಸಿದ್ದೀನಿ ಸಪ್ತಪದಿ, ಗೆಲ್ವಿನ್ ರಾಮರಸದ್ ಮದ ಏರಿದ್ರು ನಾನು ಸ್ಟಡಿ. ಬೇಸಿಕ್ಲಿ ನಾನು ಆಟ ನಾನು ಆಡಿದ್ದೇ ಆಟ ಇದೆ ಹೌದು, ಬಟ್ ಏನಕ್ಕೆ ಆಡಿದ್ದೆ ಆಟ, ಏನಕ್ಕೆ ಓಡ್ತಿದ್ದೆ ಅಂದರೆ I am bound by the rules. ಆ ರೂಲ್ಸ್ ಒಳಗಡೆನೆ if you know the loopholes, if ನಿಮಗೆ ಇವಾಗ ಫಾರ್ ಎಕ್ಸಾಂಪಲ್ ಯಾರೇ ಆಗಿರ್ಬೋದು, ಇವಾಗ ಕೃಷ್ಣನೇ ಆಗಿರ್ಬೋದು ಮಹಾಭಾರತ ಅಲ್ಲಿ, ಅವ್ರು ಹೇಳಿದ್ರೆ ಏನು ಹೇಳಿದ್ದಾರೆ ಅಂದರೆ ಸುಳ್ಳು ಹೇಳಬಾರ್ದು, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು. ಬಟ್ ನೀವು ನೋಡ್ಕೊಂಬಂದರೆ ಕೃಷ್ಣ ಕೂಡ ಅವನು ಅರ್ಜುನಂಗೆ ಒಂದು ಟೈಮಲ್ಲಿ ಅಥವಾ ಭೀಮಂಗೆ ಅಥವಾ ಯಾರ್ಯಾರಿಗೆ ಏನೇನು ಸಲಹೆ ಕೊಟ್ಟಿದ್ದಾರೋ ಅದೆಲ್ಲ which were against the rules also at time, but grey ಏರಿಯಾನಲ್ಲಿ ಇತ್ತು ಅದು.
ಹೌದೌದು. correct correct.
ಸತ್ಯ ಗೆಲ್ಬೇಕಂದ್ರೆ we have to do whatever we have to in that ಒಂದು ಬೌಂಡ್ರಿ ಅನ್ನೋದು. ಆ ಶಿಸ್ತಿನ ಜೊತೆ ಕಿಸ್ತು ನಡೆಸಿದ್ದೀನಿ ಸಪ್ತಪದಿ, ಅಂದರೆ ಮದುವೆ ಆಗಿದ್ದೀನಿ ನಾನು ಈ ಒಂದು ಆಟಕ್ಕೆ ಅಂತ. ಆ್ಯಂಡ್ ಗೆಲ್ವಿನ್ ರಾಮರಸದ ಮದ ಏರಿದ್ರು ನಾನು steady, even though I'm high on victories, I'm still like ಏನಂತಾರೆ ಸ್ಟಡಿ. ನಾನು ಸ್ಟಡಿಯಾಗಿ ನಿಂತಿದ್ದೀನಿ, ಸುಮ್ಮನೆ ಅಲ್ಲಾಡಲ್ಲ, ಸುಮ್ಮನೆ ಕಿರ್ಚಾಡಲ್ಲ. ರೇಷ್ಮೆ ಪಂಚೆಲ್ ಚಪ್ಲಿನ ಸುತ್ಕೊಂಡು ಈಗ ಫೈಟ್ ಫೈಟ್ ಮಾತು, ಬಿರಿಯಾನಿ ಬಡಿಸಿದ್ದಾಯ್ತು ಈಗ ಸೈಫೈ ಬಾತು. ಸೊ ಇವಾಗ ರೇಷ್ಮೆ ಪಂಚೆಲ್ ಚಪ್ಪಲಿ ಸುತ್ಕೊಂಡು ನೋಡಿದ್ರು ಅಂತ ಹೇಳ್ತಾರಲ್ಲ, ಆ ಗಾದೆನ ಯಾವ ರೀತಿ ಅಂತ ಅಂದರೆ, <laughs> and it will be covered.
ಹಾಂ, ಇನ್ನು ಮುಂದೆ ಫೈಟ್ ಫೈಟ್ ನಾನು ಕೊಡ್ತಾ ಇರ್ತೀನಿ. ಹಾಂ ಹಾಂ
I won't be like ಏ ನಿಂಗೆ ಹೆಂಗೆ ಗೊತ್ತು ಗುರು ಆ ಥರ ಹೇಳೋದಿಲ್ಲ. I'm ಲೈಕ್ ಸೇಯಿಂಗ್ ಬ್ರೋ, ನೀ ಹೇಳಿದ್ ಕರೆಕ್ಟೇ, but you can also think like this also no ಅಂತ, because we'll never know who will be in their last straw.
ಹಾಂ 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 full sugar coat ಮಾಡಿ. ಹಾಂ ಹಾಂ, Correct.
ಇವಾಗ ಜೀವನದಲ್ಲಿ ತುಂಬ ಜನ ಕಷ್ಟ ಇದ್ದೇ ಇರುತ್ತೆ, ಯಾರು ಯಾವ ಮೆಂಟಾಲಿಟಿಲಿ ಇರ್ತಾನೆ ಹೇಳೋಕ್ಕಾಗಲ್ಲ.
ಹ್ಞೂ
ನಾನೇನೋ ಹೇಳ್ಬಿಟ್ಟು ಹೋಗ್ಬಿಡ್ತೀನಿ, ಅದು ಅವ್ನ ತಲೆಗೆ ಹಾಕ್ಕೊಂಡು ಅವ್ನು ನೆಕ್ಸ್ಟ್ ಅದು ಆ ದಿನ ನೆಕ್ಸ್ಟ್ ದಿನ ಮುಂದಿನ ದಿನ ಎಲ್ಲ ಹಾಳಾಗಿ ಅಂದ್ ಅವನಿಂದ ಅವ್ನ ಫ್ಯಾಮಿಲಿಗೆಲ್ಲ ಬೇಜಾರಾಗಿ ನಾ ಆ ಥರ ಯೋಚನೆ ಮಾಡ್ತೀನಿ.
ಹ್ಞೂ ಹ್ಞೂ
ಬಿರಿಯಾನಿ ಬಡಿಸಿದ್ದಾಯ್ತು ಈಗ ಸೈಫೈ ಬಾತು ಅಂತ ಅಂದರೆ ಅಫ್ಕೋರ್ಸ್ ನಂದೊಂದು ಇದಿದೆ, ಒಂದು ಎಷ್ಟೊಂದು ಸಾಂಗ್ಸಲ್ಲಿ ಮಾಡಿದ್ದೀನಿ.
ಹ್ಞೂ
ನಾವು ಬಡಿಸ್ತೀವಿ ಬಿರಿಯಾನಿ, ಬೇರೆಯವ್ರು ಬಡಿಸ್ತಾರೆ ಚಿತ್ರಾನ್ನ, ಆಮೇಲೆ ಸಮಥಿಂಗ್ ಲೈಕ್ that ಒಂದು ಸೀರೀಸಲ್ಲಿ ಇತ್ತು.
ಹ್ಞೂ ಹ್ಞೂ ಬಿರಿಯಾನಿ ಎಲ್ಲ ಆಗೋಯ್ತು.
ಸೊ ಇವಾಗ ಓಕೆ ಬಿರಿಯಾನಿ ಆಯ್ತು ಗುರು, ನೆಕ್ಸ್ಟ್ ಏನಿದೆ? ನೆಕ್ಸ್ಟ್ ಸೈಫೈ ಬಾತೆ. ಬೇಸಿಕ್ಲಿ ಸೈಫೈ <laughs> ಡಬಲ್ ಮೀನಿಂಗಲ್ಲೂ ಸೈಫೈ ಬಾತ್ ತಿನ್ನೋದು ಕೂಡ ಆ್ಯಂಡ್ ಸೈಫೈ ಮಾತು, ಹಿಂದಿನಲ್ಲಿ ಬಾತ್ ಅಂತಾರಲ್ಲ, ಸೈಫೈ ಬಾತು.
ಸೈಫೈ ಬಾತ್ ಅಂದರೆ? ಹಾಂ ಹಾಂ ಹಾಂ, ಓಕೆ.
ಬರೀ ಇನ್ಸ್ಟಾಗ್ರಾಮ್ಗಾಗಿ ಮಾಡೋದಿಲ್ಲ ನಾನು ಫ್ಲೆಕ್ಸ್, ನನ್ನ ಫ್ಲೆಕ್ಸ್ಗೆ ಮೆಚ್ಕೊಂಡು ಕೊಡ್ತಾರೆ ಈಗ checks. That is because why I post so rare, because one ಟೈಮಲ್ಲಿ ಹೆಂಗಾಗ್ಬಿಟ್ಟಿತ್ತು ಅಂದರೆ if I'm getting money only then I was coming out of the home.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಪೋಸ್ಟ್ ಹಾಕ್ಬೇಕಂದ್ರೂ ಅದು ಯಾವ್ದಾದ್ರು ಕೊಲಾಬ್ರೇಟಿವ್ ಪೋಸ್ಟೇ ಇರಬೇಕು, ಯಾವ್ದಾದ್ರು ಬ್ರ್ಯಾಂಡ್ ಜೊತೆ ಮಾಡಿದ್ದೇ ಇರಬೇಕು, ಆ್ಯಡ್ ಇರಬೇಕು, ಇಲ್ಲಾಂದರೆ ರೀಲ್ ಇರಬೇಕು, ಹಂಗಿದ್ರೆ ಮಾತ್ರ ಪೋಸ್ಟ್ ಮಾಡ್ತಾ ಇದ್ದೆ.
ಹ್ಞೂ
So all of these things ಇವಾಗ ಸೆಲ್ಫ್ ಪೋಸ್ಟಲ್ಲೇ ಒಬ್ಬ ಕೈಂಡ್ ಹಾರ್ಟ್ ಇರುವಂಥ ಪರ್ಸನ್ ಸೆಲ್ಫ್ ಪೋಸ್ಟ್ ಮಾಡಿದ್ರೆ ಹೆಂಗಿರುತ್ತೋ, all these lines are something related to that.
ಹಾಂ. Bro, ಇವಾಗ ರ್ಯಾಪ್ ಸಾಂಗ್ಸ್ ಅಂದರೆ ಇವಾಗ ಸ್ವಲ್ಪ ಓಲ್ಡ್ ಸ್ಕೂಲ್ ಜನಕ್ಕೆ ಕೇಳಿಸಿದ್ರೆ ಏನಿದು ಇದೆಲ್ಲ ಹಾಡ, ಇದೆಲ್ಲ ಇವಾಗ ಸೈಕ್ ಸೈಕ್ ಅನ್ನೋದು ಇದು ಈ ಥರ ಎಲ್ಲ ಏನು ಬರೀತಾರೆ ಅಂತ ಅಂದ್ಬಿಟ್ಟು ಹೇಳೋರು ಒಬ್ರು ಇದ್ದಾರೆ.
ಹಾಂ, ಕರೆಕ್ಟ್, ಹೌದು ಹೌದು, 100%.
We can't please everybody, ಅವ್ರಿಗೆ ಇಷ್ಟ ಆಗಿಲ್ಲ, Okay fine. But ಇವಾಗ ನೀವು ನಿಮ್ದು ಹಾಡುಗಳು ಹೆಂಗಿರುತ್ತೆ ಅಂದರೆ, ಈಗ ಸೈಕ್ ಸೈಕ್ bad boys ಹಿಡ್ದು ಸುಳಿಯೋದಾಗಿದೆ ನೆರಳು ಸುಳಿಯೋದಾಗಿದೆ ಏನೋ ಒಂದು ಬರೀತೀರ, ಆ ಥರ ಎಲ್ಲ ವರ್ಡ್ ಪ್ಲೇ ಎಲ್ಲ ಹೆಂಗೆ ಇಲ್ಲಿಂದ ಸ್ಟ್ರೈಟ್ ಅವೇ ನೀವು ಈ ಥರನೂ ಬರಿಬೋದು, ಆ ಥರನೂ ಬರಿಬೋದು, ರೇಂಜ್ ಅನ್ಬಿಲೀವೇಬಲ್ ಅನ್ಸ್ಬಿಡುತ್ತೆ ನನಗೆ ಒಂದೊಂದ್ಸತಿ.
Yes sir, yes sir.
ಅದು ಯಾವ ಥರ ವರ್ಕ್ ಮಾಡ್ತೀರಾ
ಹತಾಶೆ ಕಾಡಿದೆ, ಜಿದ್ದಿಗೆ ನಿಂತಿದೆ, ಸಮಯ ಸರಿಯದಾಗಿದೆ, ನೆರಳು ಸುಳಿಯದಾಗಿದೆ.
ಅದಕ್ಕೆ?
Basically practice bro, practice is everything. ನಾ ಆವಾಗಲೇ ಹೇಳ್ದಂಗೆ ನಾನು Dictionary, of course books ಇರ್ಬೋದು, ಡಿಕ್ಷನರಿ ಇರ್ಬೋದು. ಆ್ಯಂಡ್ ಕನ್ನಡದ ಸಾಹಿತ್ಯ ಎಷ್ಟು ಅಗಾಧವಾಗಿದೆ ಅಂದರೆ ನಿಮಗೆ ಗೊತ್ತು, ಬೇರೆ ಎಲ್ಲ ಭಾಷೆಗಿಂತ ಜಾಸ್ತಿ ಜ್ಞಾನಪೀಠ ಇರ್ಬೋದು ಅಥವಾ ಆಲ್ the ಪ್ರಶಸ್ತಿ ಕನ್ನಡ ಸಾಹಿತ್ಯಕ್ಕೆ ಬಂದಿರೋದು. ಬೇರೆಯವ್ರು ಏನಾದರೂ ಹೇಳ್ಬೋದು, ಆ ಲ್ಯಾಂಗ್ವೇಜ್ ಅಷ್ಟು ಓಲ್ಡು, ಈ ಲ್ಯಾಂಗ್ವೇಜ್ ಇಷ್ಟು ಓಲ್ಡು ಅಂತ.
ಹ್ಞೂ
ಅವ್ರು ಯಾರು ಇಷ್ಟು ಪ್ರಶಸ್ತಿಗಳನ್ನ ಗೆದ್ದು ಇಲ್ಲ ಆ್ಯಂಡ್ ಅಷ್ಟು ಇಂಪ್ಯಾಕ್ಟ್ ಕೂಡ ಬಂದಿಲ್ಲ. ಸೊ ಕನ್ನಡದ ಸಾಹಿತ್ಯನ ಎಷ್ಟು ನಾವು ಅರ್ಥಕೊಳ್ಳೋಕೆ ಹೋಗ್ತೀವೋ, ನಾನು 0.1, 0.01% ಅಷ್ಟು ನೋಡಿರ್ಬೋದು ಅಷ್ಟೇ.
ಹ್ಞೂ
ಅಷ್ಟರಲ್ಲೇ if I am able to do this much, ಇನ್ನು ಹೋಲ್ ಪೂರ್ತಿ ಪೂರ್ತಿ ನಾವೆಲ್ಸ್ನು ಮುಗಿಸಿಲ್ಲ ನಾನು.
ಹ್ಞೂ
ಎಷ್ಟೊಂದು ಕಾದಂಬರಿಗಳಿರ್ಬೋದು ಅಥವಾ ಕತೆ ಪುಸ್ತಕ ಇರ್ಬೋದು.
ಓಕೆ. ಹ್ಞೂ
ಚಂದಾಮಾಮ ತುಂಬ ಓದ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲಿ. ಎಲ್ಲ ಟಿಂಕಲ್ ಪಿಂಕಲ್ ಓದ್ತಾ ಇದ್ರೆ ಅದು ಮನೇಲಿ ಇದ್ದಿದ್ದೆ ಅದು. ಅಫ್ಕೋರ್ಸ್ ಅವ್ರ ತಂದೆ ತಾಯಿ ಇಬ್ಬರೂ ಆಥರ್ಸೇ ಇದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ತುಂಬ ಪುಸ್ತಕಕ್ಕೆ ನನಗೆ ಏನಂತಾರೆ ಆಕ್ಸೆಸ್ ಇತ್ತು and stuff like that. And easily ನೀವು ಹೇಳ್ದಂಗೆ ಇದನ್ನೂ ಮಾಡ್ಬೋದು, ಅದನ್ನೂ ಮಾಡ್ಬೋದು. ಯಾಕೆ ಅಂತ ಅಂದರೆ ಒಂದಷ್ಟು ಜನ ಕನ್ನಡಿಗರೇನೆ ಒಂದಷ್ಟು ಟ್ರೋಲ್ಗಳು ಮಾಡೋರು. ಏನಂತ ಅಂದರೆ ಇವಾಗ ಕನ್ನಡ ರ್ಯಾಪ್ ಅಂದರೆ ಬರೀ ಕನ್ನಡದ ಬಗ್ಗೆನೇ ಹೇಳೋದ?
ಹ್ಞೂ
ಅವ್ರು ನೋಡಿರೋದು ಅದು ಅಷ್ಟೇ. ನನ್ನ ಕ್ಯಾಟ್ಲಾಗಲ್ಲಿ 25 ಹಾಡಿತ್ತು ಅವಾಗ ಅಂತ ಹೇಳಿದ್ರೆ ಎರಡೇ ಸಾಂಗ್ ಕನ್ನಡದ ಬಗ್ಗೆ ಇದ್ದಿದ್ದು, ಇನ್ನು ಮಿಕ್ಕಿದೆಲ್ಲ ಬೇರೆ ಬೇರೆ ಬಗ್ಗೆ ಇದ್ದಿದ್ದು.
ಹ್ಞೂ
ಅವ್ರಿಗೆ ಗೊತ್ತಿರೋದು ಎರಡು, ಯಾಕಂದರೆ ಎರಡು ಹಿಟ್ಟಾಗಿತ್ತು, ಎರಡು ಅವ್ರು ಕೇಳಿದ್ರು.
ಹ್ಞೂ
ಹಂಗ ಹಿಂಗ ಅಂತೆಲ್ಲ ಅನ್ನೋರು. And that is when I'm like, bro, ಅಂಥವ್ರಿಗೆಲ್ಲ ಬಾಯಿ ಮುಚ್ಚಕ್ಕೆ ಏನು ಮಾಡಬೇಕು? ನೀನು ಕಮರ್ಷಿಯಲ್ ಮಾಡೋಕ್ಕೆ ಬರಲ್ಲ, ಇವ್ನು ಬರೀ ಕಾನ್ಷಿಯಸ್ ಮಾಡ್ತಾನೆ, ಇವ್ನು ಬರೀ ನಾನು ಈಗ ಬಂದಿದ್ದೀನಿ ಹಿಂಗಿದ್ದೀನಿ ಅಂತ ಮಾತಾಡ್ತಾನೆ ಅಂತ ಹೇಳೋರಿಗೆಲ್ಲ ಒಂದು ಬಾಯಿ ಮುಚ್ಚಬೇಕಾಗಿತ್ತು. So I had to do what it is like on ರೇವ್ನೆ, and I had to also do what I love to do.
Okay bro, ಈ ಫಿಲ್ಮ್ ಟೀಮ್ಗಳು ನಿಮಗೆ ಸ್ಟೋರಿನೆಲ್ಲ ಹೇಳ್ತಾರಾ? ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತಾರೆ ಸಿಚುವೇಶನ್ನ? ಏನಕ್ಕೆ ಅಂದರೆ ಈ 100 ರೂಪಾಯಿ ಮಿಕ್ಸ್ ಹಾಡಲ್ಲಿ
ಹ್ಞೂ ಹಾಂ,
ರಾತ್ರಿಯಿಂದ ಬೆಳಗಿನ ಜಾವ ಏರಿಯಾಗಿವ್ನೆ ಮಾವ ಅಂತ ಮೂವಿಯಲ್ಲಿ ಅದೊಂದು ಕ್ಯಾರೆಕ್ಟರ್ ಮಾವ ಜಾವ ನೋಡಿಸ್ತಿರೋದು.
ಕರೆಕ್ಟ್ ಕರೆಕ್ಟ್,
ಆ ಹಾಡಿಗೇನು ಅಷ್ಟೊಂದು ಆ ಕ್ಯಾರೆಕ್ಟರ್ ಬರಲ್ಲ ಹಾಡಲ್ಲಿ, but still you use it in the song.
ಹೌದು ಹೌದು, Correct.
ಅದು ಯಾವ ಥರ ಮೂವಿ, ದುನಿಯಾ ವಿಜಯ್ ಅವ್ರ ಮೂವಿ ಸೀನ್ಗಳನ್ನ ಹೇಳಿದ್ರಾ ನಿಮಗೆ ಅಥವಾ ಯಾವ ಥರ?
ಇಲ್ಲ ಬ್ರೋ, I think ಭೀಮಾದಲ್ಲಿ ಆಗಿದ್ದು ಮ್ಯಾಜಿಕ್ ಅದೇನೆ.
ಹ್ಞೂ
ನಾನು ಅದನ್ನು promo, I mean promo in the sense like ನಾವು ಏನು ಸಾಂಗಿಗೆ ಹೋಗ್ತಿದ್ದೀನಿ ಅದರದ್ದು ವಿಜುವಲ್ಸ್ ನೋಡಿದ್ದಿಲ್ಲ, ಏನಿಲ್ಲ.
ಹ್ಞೂ
100 ರೂಪಾಯಿ ಮಿಕ್ಸಲ್ಲಿ ಒಂದು ವಿಜುವಲ್ ನೋಡಿದ್ದೆ, ವೇರ್ ಎಲ್ಲ ಬಾಯ್ಸ್ ಅದು ಟೆರೆಸ್ ಮೇಲೆ ಒಂದು ಬಾಟ್ಲ್ನ ಇದ್ರಲ್ಲೆಲ್ಲ ಹಾಕೊಂಡು ಹೊಡಿತಿರ್ತವ್ರು ನೋಡಿ, ಅದೊಂದು ಸೀನ್ ನೋಡಿದ್ದೆ ಅಷ್ಟೇ. ಸೊ ಈ ಜಾವಾ, ಅವ್ರ ಹೆಸರು ಜಾವಾ ಇರುತ್ತೆ ಸರ್ ಹೆಸರು ಅಂತಲೂ ಗೊತ್ತಿರಲಿಲ್ಲ and stuff like that.
ಹ್ಞೂ ಓ, ಅದು Coincidence ಅದು? ಹಾಂ
100% And including ಕೌಂಡ್ರೆ ಉನೇನು ಅಷ್ಟೇ. ಕೌಂಡ್ರೆ ಉನೇ ಅದು ಬರ್ದಿದ್ದು ನನಗೆ ಕೋಇನ್ಸಿಡೆಂಟಲಿ. ನನ್ನ ಗಾಡಿ ಇದೇ ಥರ ಆಟೋನಲ್ಲಿ I was going to HSR ನಮ್ಮನೆಯಿಂದ, ತುಂಬ ಒಂದೊಂದು 1.75 ಗಂಟೆ ಜರ್ನಿ.
ಹಾಂ
ಹೋಗ್ತಾ ಜಸ್ಟ್ ಮಿಸ್, ಒಂದು ಟೂ ವೀಲರ್ ಒಂದು ಯಾರೋ ಆಲ್ಮೋಸ್ಟ್ ಮಿಸ್ ಮಾಡ್ಕೊಂಡು ಹೋದಾಗ ನಂಗೆ ಬೈಕ್ ಬಂತು ಲಿಟ್ರಲಿ, ಈ ಕೌಂಡ್ರೆ ಉನಲ್ಲಿ ಈ ಕುಸ್ಕಾ ತಿನ್ಕೋ ಜಾರೇ ರೇ ಅಂತ ಏನೋ ಬಂತು.
ಹಾಂ ಹಾಂ
ಸೊ ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಮಾಡಿದ್ದು. ಸೊ ಈ ಥರ ಆಗಿದ್ದು.
ಹಾಂ
ಏನೋ ಹೇಳ್ತಾರಲ್ಲ, when ಯಾರಾದರೂ ಇಷ್ಟು ಫ್ರೀಡಮ್ ಕೊಟ್ಟರೆ ಯಾರೋ ಬರೀ ನಮ್ಮಂಥ ಆರ್ಟಿಸ್ಟ್ಗಷ್ಟೇ ಅಲ್ಲ, ಒಂದು ಮಗುಗೆ ಆಗಲಿ ಯಾರಿಗೇ ಆಗಲಿ ಇಷ್ಟು ಫ್ರೀಡಮ್ ಕೊಟ್ಟರೆ ಏನಾದರೂ ಒಂದು ಸಾಧಿಸುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಕಾಕತಾಳೀಯವಾಗಿ ಏನಾದರೂ ಒಂದು ಕನೆಕ್ಟ್ ಆಗೇ ಆಗುತ್ತೆ. Because ಯೂನಿವರ್ಸ್ನ ನಂಬ್ತೀವಿ ಆ್ಯಂಡ್ ವೈಬ್ರೇಷನ್ಸ್ನ ನಂಬ್ತೀವಿ, ಫ್ರೀಕ್ವೆನ್ಸಿನ ನಂಬ್ತೀವಿ ಅಂದರೆ ಎಲ್ಲರೂ we are vibrating at almost the same frequency, and some things might be more, and humans are always ಒಂದು ರೇಂಜಲ್ಲೇ ಇದ್ದೀವಿ. ಸೊ ಕನೆಕ್ಟ್ ಆಗೇ ಆಗುತ್ತೆ ಆ್ಯಂಡ್ ಸಮಥಿಂಗ್ will happen ಅನ್ನೋದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನೋಡಿರೋದು. ಆ್ಯಂಡ್ ಅದು ಬಿಟ್ಟರೆ ಸಪ್ತಸಾಗರದಲ್ಲಿ ಒಂದೇ ಒಂದು ಸೀನ್ ತೋರಿಸಿದ್ದು ಯಾವುದು ಅಂದರೆ, ನೀವು ನೋಡಿರ್ಬೋದು, ಇದರಲ್ಲಿ ಮನು ಮತ್ತು ಪ್ರಿಯಾ ಅದು ಜೈಲ್ದು ಕೈ ಹಿಡ್ಕೊಂಡಿರ್ತಾರೆ ನೋಡಿ, ಹಿಡ್ಕೊಂಡಾಗ ಎಳ್ಕೊಂಡು ಹೋಗ್ತಾರಲ್ಲ, that is the only scene.
ಹಾಂ, ಓಕೆ, ಹಾಂ, ಗೊತ್ತಾಯಿತು.
Because I prefer, ನನಗೆ ಫುಲ್ ಸ್ಟೋರಿ ಬೇಡ, ನನಗೆ ಒಂದು ಎಳೆ ಸಾಕು.
ಹಾಂ,
ಆ ಎಳೆನ ಬಿಡಿಸ್ಕೊಂಡು ಹೋಗುವಂಥ ಒಂದು ಮಾಡ್ಕೊಂಡು ಹೋಗುವ ಕೆಪಾಸಿಟಿ ಇದೆ. So I would definitely try to try my luck ಅಂತ ಹೇಳ್ಬೋದು. ಅಫ್ಕೋರ್ಸ್ ಹಾರ್ಡ್ ವರ್ಕ್ ಬರೆಯೋದ್ರಲ್ಲಿ, ಜೋಡಿಸೋದ್ರಲ್ಲಿ ಇದ್ದೇ ಇರುತ್ತೆ. And this is the luck that I want try. 30% luck and 70% hard work is what I believe. So luckily these things have worked out.
Okay. ನಿನ್ನೆ ಇನ್ನೊಂದು ಹೇಳ್ತಿದ್ರಿ, ಇವಾಗ ಫುಲ್ಲು ಮೂವಿದು all time most expected movie ಅಂತಲೇ ಹೇಳ್ಬೋದು ನಮ್ಮ ಇಂಡಸ್ಟ್ರಿದು. 45ಲ್ಲೂ ಕೆಲಸ ಮಾಡ್ತಿದ್ದೀರಾ ಅಂತ, ಅದ್ರ ಬಗ್ಗೆ ಹೇಳ್ಬೋದಾ?
Correct bro.
ಯಾವ ಥರ ಸಾಂಗು?
Of course, ಇದು I think this is going to be the biggest promo song ಅಂತ ಹೇಳ್ಬೋದು. And Janya sir is very kind and very sweet. Call ಮಾಡಿ ಈ ಥರ ನಿಶಾನ್ ರೈ ಅಂತ ಇದ್ದಾರೆ ಅವರು, again he works for Janya sir and is also amazing musician. So ಅವ್ರು ಕಾಲ್ ಮಾಡಿದ್ರು, ಈ ಥರ ಜನ್ಯಾ ಸರ್ ಕರಿತಿದ್ದಾರೆ, ಮಾಡ್ಬೋದಾ ಏನಾದರೂ? I'm like 100% of course. Upendra sir ಇದ್ದಾರೆ, ಶಿವಣ್ಣ ಇದ್ದಾರೆ, ರಾಜ್ ಬಿ ಶೆಟ್ಟಿ ಅವರು ಇದ್ದಾರೆ, ಯಾರು ತಾನೇ ಮಾಡಲ್ಲ.
ಹಾಂ,
And this is again one of a kind music. ಸುಮ್ಮನೆ ಎಲ್ಲರೂ ಇದನ್ನೇ ಹೇಳ್ತಾರೆ, ಬಟ್ ನಾವು ಕಾಮಿಡಿಗೆ ಹೇಳ್ತಾರೆ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ಏನಕ್ಕೆ ಅಂತ ಅಂದರೆ Afro type of beat with our ಏನಂತಾರೆ ನಮ್ಮ ನೆಲದ ಒಂದು ಸೊಗಡು, ಹಾಗೆ ಒಂದು ಸ್ವಲ್ಪ ಬರೀ ನಮ್ಮ ಕರ್ನಾಟಕ ಅಂದರೆ ಕನ್ನಡ ಅಷ್ಟೇ ಅಲ್ಲ, ಇನ್ನೂ ಇದಾವಲ್ವ, ಸೊ ಸರ್ಪ್ರೈಸ್ ಅದು.
ಹ್ಞೂ, ತುಳು, ಹಾಂ, Okay okay.
So anyways, ಆ ಟ್ರ್ಯಾಕ್ ಬಂದಾಗ ಜನಕ್ಕೆ ಗೊತ್ತಾಗುತ್ತೆ. ಆ್ಯಂಡ್ ಸೌಂಡಿಂಗ್ ಎಲ್ಲ ಫೊನೆಟಿಕಲಿ ಸೌಂಡಿಂಗ್ ಎಲ್ಲ ನಮ್ಮ ಕರ್ನಾಟಕದ ಭಾಷೆಗಳು ಸಖತ್ತಾಗೇ ಇದೆ.
ಹಾಂ,
ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದು ಮಾಡಿರೋ ಹಾಡು. ಆ್ಯಂಡ್ ಜನ್ಯಾ ಸರ್ ಯಾವ ರೇಂಜಿಗೆ ಏನಂತಾರೆ ಡೈರೆಕ್ಟ್ ಮಾಡಿದ್ರು ಅಂದರೆ, ಅಲ್ಲಿ ಕುತ್ಕೊಂಡು he also made me free style.
ಕಂಪೋಸಿಷನ್, ಹಾಂ ಹಾಂ
Is like structure ಬಿಟ್ಬಿಡು, ಎಲ್ಲ ಬಿಟ್ಬಿಡು, ಮೈಕ್ ಮುಂದೆ ನಿಂತ್ಕೊಳ್ಳೋ, ಹಾಂ ಹಾಕೊಳ್ಳೋ ಹೆಡ್ಫೋನು, ಏನು ಬರುತ್ತೆ ಹೇಳು ಅಂತ.
ಹಾಂ
ಆಮೇಲೆ ಸರ್ is like ಹಾಡು, ಹಾಗೆ 4 ಲೈನ್ ಹಾಡಿದಾಗ ಅದ್ರಲ್ಲಿ 3 ಲೈನ್ ಅಲ್ಲೇ ಸಿಕ್ತು.
ಹಾಂ ಹಾಂ
ಆ್ಯಂಡ್ is like ಇದನ್ನು ಅಲ್ಲಿ ಆ ಕಡೆ ಹಾಕು, ಇದನ್ನ ಈ ಕಡೆ ಹಾಕು, ಒಂದು ಕಟ್ಟು ಪೇಸ್ಟ್ ಮಾಡು, it is done ಅಂದರು.
ಹಾಂ,
I am like very excited, it's sounding really nice. And sir has told I'll be in the video also alongside Uppi sir and Shivanna and Raj B Shetty sir.
okay,
And one more thing, ಈ ಮ್ಯೂಸಿಕ್ ವಿಡಿಯೋಲಿ ಏನಂದರೆ ಆಫ್ರಿಕಾದು ಗೆಟೋ ಕಿಡ್ಸ್ ಅಂತ ಇದಾರಲ್ಲ, so they are featured in our ಒಂದು ಕನ್ನಡದ ಒಂದು ಸಾಂಗಲ್ಲಿ.
ಹಾಂ,
ಆ್ಯಂಡ್ ಕನ್ನಡ ಏನಂತಾರೆ ಮಜಾ ಬ್ರೋ, 100% ಮಜಾ, ಫುಲ್ ಪವರ್ ಇದೆ.
ಸೂಪರ್ ಡ್ಯಾನ್ಸ್ ವಿಡಿಯೋ ಆಗತ್ತೆ. ಹಾಂ
ಶಿವಣ್ಣ ಎನರ್ಜಿ ಏನಿದೆಯೋ ಅದನ್ನು ಮ್ಯಾಚ್ ಮಾಡೋಕ್ಕಾಗಲ್ಲ ಯಾರಿಗೂ 100%, ಬಟ್ ಆ ಎನರ್ಜಿನ ಆಲ್ಮೋಸ್ಟ್ ಮ್ಯಾಚ್ ಮಾಡುವಂಥ ಒಂದು ಹಾಡು.
ಹಾಂ ಹಾಂ ಹಾಂ. ಇದು ಪ್ರಮೋಷನಲ್ ಸಾಂಗ್, ಮೂವಿಯಲ್ಲಿ ಸಿಚುವೇಶನಲ್ಲಿ ಬರಲ್ಲ ಅದು.
ಇಲ್ಲ ಇಲ್ಲ, ಮೂವಿ ಸಿಚುವೇಶನ್ ಇಲ್ಲ ಅಂತ. ಸೊ ಹೋಪ್ಫುಲಿ ನಮ್ಗೆ ಇದೇ ದೊಡ್ಡ ಅವಕಾಶ bro, to be honest.
Super bro.
Like ಇಷ್ಟು ಚಿಕ್ಕ ವಯಸ್ಸಿನ ನೋಡ್ಕೊಂಡು ಬೆಳೆದಿರೋರ ಜೊತೆ.
ನಾನು I can't wait ಹಾಡು ಯಾವಾಗ ಬರುತ್ತೆ ಅಂತ. ಇದೇ ಥರ ಇನ್ಯಾವುದಾದ್ರೂ ಫ್ಯೂಚರ್ ಕೊಲ್ಯಾಬ್ಸ್ ಇದೆಯಾ ಬ್ರೋ, ಒಳ್ಳೆ ಮೂವಿ ಮ್ಯೂಸಿಕ್ ಕಂಪೋಸರ್?
ಟ್ರೂ. ಹೌದು ಬ್ರೋ, ಒಂದಿದೆ. ಜೆಸ್ಸಿ ಗಿಫ್ಟ್ ಸರ್ ಜೊತೆ ಒಂದು ಮಾಡಿದ್ದೀನಿ.
ಹಾಂ
ನಮ್ಮ ಚಂದನ್ ಅವ್ರು ಇದಾರಲ್ಲ, ಚಂದನ್ ಆ್ಯಕ್ಟರ್, ಸೊ ಅವ್ರದ್ದು ಮೂವಿ ಫ್ಲರ್ಟ್ ಅಂತ.
ಹಾಂ ಹಾಂ ಹಾಂ
ಸೊ ಅದರಲ್ಲೂ ಅಷ್ಟೇ ಮೈಸೂರು ಮಾಲ್ ಅಂತ track. Again, it's not what exactly what people are thinking Mysuru mall ಅಂತ.
ಹಾಂ
ಸೊ ಕೈಂಡ್ ಆಫ್ ಆ ಒಂದು ಫನಿ ಫೀಲಿಂಗ್ ಸಾಂಗ್ ಇದೆ ಅದು. ಅದು ಬಿಟ್ಟರೆ ಆಮೇಲೆ ಇನ್ನೊಂದು ಎರಡು ಮೂವಿದು ಇದು ಏನಂತಾರೆ, ಟೈಟ್ಲ್ ಇಟ್ಟಿಲ್ಲ. ಸೊ ಅದಕ್ಕೂ ಅಷ್ಟೇ ಒಂದು ಫನಿ ಟ್ರ್ಯಾಕ್ ಇದೆ, ಇನ್ನೊಂದು ಅಗ್ರೆಸಿವ್ ಟ್ರ್ಯಾಕ್ ಇದೆ.
ಓಕೆ
And the best project, one of the best project recently which I work is Green ಅಂತ ಮೂವಿ.
ಓಕೆ
ಸೊ ಆಲ್ರೆಡಿ 14ರಿಂದ 15 ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಗೆದ್ದಿದೆ ಮೂವಿ.
ಓಕೆ ಹಾಂ
ಅಷ್ಟೊಂದು ನಮ್ಮ ಏನಂತಾರೆ, ಅಷ್ಟೊಂದು ಹೆಸರು ಆಗ್ತಿದೆ, ಇವಾಗ ಇವಾಗ ಆಗ್ತಿದೆ. And it's psycho thriller cum mind bending ಆ ಜಾನ್ರಲ್ಲಿ ಬರೋ ಮೂವಿ.
ಹಾಂ
ನಮ್ಮ ಕನ್ನಡದಲ್ಲಿ ತುಂಬ ಹಿಂದೆ ಬಂದಿರ್ಬೋದು, ಅದು ಬಿಟ್ಟರೆ ಎಷ್ಟೋ ವರ್ಷ ಬಂದಿದ್ದಿಲ್ಲ ಈ ಥರ ಒಂದು ಮೈಂಡ್ ಬೆಂಡಿಂಗ್ ಮೂವಿ, ಒಂದು ಕುತೂಹಲಕಾರಿ ಮೂವಿ.
ಓಕೆ ಹ್ಞೂ ಹ್ಞೂ
ಸೊ ಆ ಮೂವಿನಲ್ಲಿ ಒಂದು ರಾಕ್ಷಸ ಅಂತ ಒಂದು ಟ್ರ್ಯಾಕ್ ಮಾಡಿದ್ದೀನಿ. ಇದೇ same again, it's also promo track because ಮೂವಿಲಿ ಯಾವುದು ಸಾಂಗ್ಸ್ ಇಲ್ಲ ಅದರಲ್ಲಿ.
ಹೌದು ಹ್ಞೂ
ಪ್ರಾಬ್ಲಿ ಎಂಡ್ ಕ್ರೆಡಿಟ್ಸಲ್ಲಿ ಬರುತ್ತೆ ಆ್ಯಂಡ್ ಪ್ರೊಮೋ ಟ್ರ್ಯಾಕಾಗಿ ಯೂಸ್ ಮಾಡ್ತಾರೆ. ಆ್ಯಂಡ್ ವಿಜಯ್ ಅಂತ ಡೈರೆಕ್ಟರ್, ನಮ್ಮ RJ Vicky ಇದ್ದಾರೆ ಮೂವಿನಲ್ಲಿ.
ಹ್ಞೂ
So these are some of the things. And one more, I am not suppose to say, but one more big project is coming, one of my childhood hero ಜೊತೆ.
Okay
and Ajaneesh sir music ಅದಕ್ಕೆ ಮತ್ತೆ.
ಹಾಂ.
ಆ್ಯಂಡ್ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ಬಂದರೆ ಬಂತು, ಇಲ್ಲಾಂದರೆ ಇಲ್ಲ. ಅದು ಬಿಟ್ಟರೆ ನಂದು EP ಬರ್ತಾ ಇದೆ. That of course we'll talk in the indie section.
Yeah, anyway, all the best, bro. ನಿಮ್ಮಿಂದ ಸಾಕಷ್ಟು ಫಿಲಮ್ಗಳು ಹಿಟ್ಟಾಗಲಿ, ಇನ್ನು ಮುಂದೆ ದೊಡ್ಡ ದೊಡ್ಡ collaboration ಬರಲಿ.
Much love, bro, means a lot.
Thank you so much ನಮ್ಮ ಜೊತೆ ಬಂದು ಇಷ್ಟೆಲ್ಲ ಶೇರ್ ಮಾಡಿದ್ದಕ್ಕೆ.